ಹಾ ಹಾ ಅಯ್ಯೋ ಸುಟ್ಟ ಬದನೆಕಾಯಿ, ಬರ್ರಿಪ್ಪ ಇಲ್ಲಿ ಒಂದ ಮೀಟಿಂಗ್ ತಗೊಂಡಾರ, ಹೊಸ ಮೀಟಿಂಗ್. ಏನಪ್ಪಾ ಅಂದ್ರ, ಏ ನನ್ನ ಹುಲಿ, ನನ್ನ ಏನತ್ತಾರದು ರೈಟ್ ಹ್ಯಾಂಡ್, ನನ್ನ ಶಿಷ್ಯ ಬಾಳ್ ಡೇಂಜರ್ ಅದಾನು ಮರೆ ಅಂತೇಳಿ ಜಗಳ ಹತ್ತಿ ಬಿಟ್ಟದಿಲ್ಲಿ. ಆ ಯಾರ್ ಸ್ಟ್ರಾಂಗ್, ಯಾರ ಮಕ್ಕಳ ಎಷ್ಟ್ ದಮ್ ಐತೆ ಅಂತೇಳಿ ನೋಡುದು ಟೈಮ್ ಬಂದದೀಗ. ಅದಕ್ಕ ನೀವೇನ್ ಮಾಡ್ತೀರಿ? ವಿಡಿಯೋಕ್ ಒಂದ್ ಲೈಕ್ ಗುದ್ರಿ, ಹಂಗ ನಮ್ನ ಕಾಮೆಂಟು ಗುದ್ದು ಬಿಡ್ರಿ, ಹಂಗ ನಮ್ ಚಾನಲ್ ಸಬ್ಸ್ಕ್ರೈಬ್ ಒತ್ತಿ ಬಿಡ್ರಿಪ್ಪ. ಬರ್ರಿ, ನಾವು ವಿಡಿಯೋ ಚಾಲು ಮಾಡೋಣ, ನೋಡೋಣ ಯಾವ ಯಾವನ್ ಕೈಯಾಗ ಯಾವನ್ಯಾವನ ಎಷ್ಟ್ ಮೀಟರ್ ಐತೆ ಅನ್ನೋದು. ನೋಡ್ರಿ, ಹಂಗ ಲೆಕ್ಕಾಚಾರ ಹಾಕಿದ್ರ ನಮ್ಮ ಸುರೇಶ ಅಲ್ಲ, ಸೂರ್ಯಕುಮಾರ್ ಯಾದವ್ ನಂಬರ್ ಒನ್ ಅಂತೇಳಿ ನನಗ ಅನ್ಸಕತ್ತದ. ಯಾಕಂದ್ರ ನೀವೆಲ್ಲ ಈಗ ಒಂದ್ ನಾಲ್ಕು ದಿವ್ಸದ ನೋಡಾಕತ್ತೀರಿ. ನಾವ್ನ ಏನೋ ಒಂದ್ ಸ್ವಲ್ಪ ಪಣವತಿ ಟೈಮ್ ಗಾಂಡು ಹತ್ತಿ ಬಿಟ್ಟದ ನಮ್ಮ ಹುಡುಗಗ. ಆ ತಿಲಕ್ ವರ್ಮಾಗ ಮುಂದೆ ಕಳಿಸಿ ಹಡಿಬಿಟ್ಟಿ ಒಯ್ದ ಕೈಲೇ ಹೊಲಸು ಮಾಡ್ಕೊಂಡ್ ಕೂತ ನೀವ ಕೆಲಸ. ಆ ನನಗ್ ಗೊತ್ತೈತಿ ಇವ ಹೆಂಗಂತೇಳಿ. ಏನ್ ನೋಡಪ್ಪ, ನನಗಂತೂ ನಮ್ಮ ಹುಡುಗನ ಬಿರ್ಸ್. ನೀವ್ ಏನ್ಯಾಕ ಹೊಯ್ಕೋರ್ ಯಾಕಡಿ? ಲೇ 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 ಬೂಸರ ಮುಕುಳಿ ಅವ್ರ್ಯಾ, ಮೊದಲು ಮುಕುಳಿ ತಕೊಂಬಾರ ಹೋರಿ. ನನ್ನ ಹುಡುಗ ಡೇಂಜರ, ನಿಮ್ ಹುಡುಗ ಡೇಂಜರ್ ಅಂತೇಳಿ. ಏ ಹೋಗ್ರೋ ನಿಮ್ಮ ಹುಚ್ಚಿಗೋಳ. ಈ ವರ್ಷ I P L ನಾಗ ನೋಡಾಕತ್ತೀರಿ, ನಮ್ಮ ಹುಡುಗ, ನನ್ನ ಸ್ಟೂಡೆಂಟ್, ನನ್ನ ಪಟ್ಟಿದಾರ ಹೆಂಗ್ ಹೊಡಿತಾನಂತೇಳಿ ನೋಡಾಕತ್ತೀರಿ. ನಿಮ್ಮ ಎಲ್ಲ ಹಚ್ಚಿರೋ ನಿಮ್ಮ ಹುಚ್ಚಿ ಒಯ್ದು ನಿಮ್ಮವ್ರಿಗೆ ಎಲ್ಲರ ಒಯ್ದು ದನ ಕಾಯ್ಲಾಗ ಹಚ್ಚಿ ಬಿಡ್ರಿ. ನಾವು ಒಯ್ದು ಇವ ನೋಡಿವ ಹಡಿಸಿ ಮಗ, ಏನ ಗೌತಮ್ ಗಂಭೀರ್ ಆ ರಸಲ್ಗೆ ತಂದಾರ, ಅವ ಇವನು ಸ್ಟೂಡೆಂಟ್ ಅಂತ. ಥೋ, ನಾವ್ನ ತೆಲಿಗಿಲಿ ಕೆಟ್ಟದೆ ನೋಡ್ರೋ ಮರ ಒಯ್ದ. ಇವ ಕೋಚರ್ ಆದ ಹಿಡ್ದು ಹಗ್ಗ ನಾವು ಒಯ್ದು ಏನೇನಪ್ಪ ಎಂತೆಂತವ್ರು ಬರ್ತಾರೋ ಮರ ಇಲ್ಲಿ.
Oh no!
ಏ ಯಾಕೋ ಟೊಯ್ಲಿ, ನಮ್ಮ ಹುಡುಗ ಎಲ್ಲಾ ಮಾಡ್ತಾನ, ಬಾಲಿಂಗು ಹಾಕ್ತಾನ, ಬ್ಯಾಟಿಂಗು ಆಡ್ತಾನ. ನವ್ನ ಹಂಗ ಹರ್ಕತ್ ಬಿತ್ತಂದ್ರ ಹೊಡೆದಾಕು ಹೊಡೆದಾಡಕು ಸರಿ ನಮ್ಮ ಹುಡುಗ. ಮತ್ತ ನಿಮ್ ಹುಡುಗ ಅದಾನೇನು ತಿಂಡಿದ್ರ ಬಾಲಿಂಗ್ ಹಾಕತ್ತೇಳ, ತಿಂಡಿದ್ರ ನಮ್ಮ ಹುಡುಗನ್ ಸಂಗಟ ಹೊಡಪೇಟಿ ಆಡ್ಲಕ್ಕ ಬಾತ್ತೇಳ ನೋಡುನು. ಮುಕುಳ್ಯಾಕ ಕೈ ಹಾಕಿ ಎತ್ತೆತ್ತಿ ಹೋಗಿತ್ತಾನ. ಮತ್ತ ನಮ್ಮ ರಸಲ್ಲ ಮೊದಲ ಹಂದಿ ರಸಲ್ಲ ಹೆಸರಿಟ್ಟೇವ್ ನಾವ್ ಇವನಿಗೆ. ಹಗರತ್ತೇಳಿ ಏನ? ಕುಡಿಯೋದೇ ನಮ್ಮ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನಮ್ಮ ಬಿಸ್ನೆಸ್. ನಾವೇನು ನ್ಯಾಯ ನ್ಯಾಯ ಅಂತೇಳಿ ಆಡಂಗಿಲ್ಲ ಬಿಡು. ನಾವು ತಕರಾರ ತೆಗಿಯವ್ರ ನಾವು ಒಯ್ದ. ಆ ನಾವು ಎಲ್ಲ ಇಡೀ ಜಗತ್ತಿಗೆ ಗೊತ್ತೈತಿ ನಾವು ಎಂತ ಖತರ್ನಾಕ್ ನನ್ನ ಮಕ್ಕಳ ಅಂತೇಳಿ. ಮತ್ತ ನನ್ನ ಹುಲಿ, ನನ್ನ ರೈಟ್ ಹ್ಯಾಂಡ್ ಹೆಡ್, ಇವನ್ ಮುಂದಂತರು ನೀವು ಯಾವ ಬ್ಯಾಟ್ಸ್ಮನ್ಗಳು ನಿಂದ್ರಂಗ ಇಲ್ಲ, ಗೊತ್ತೈತೆ ನಿಮಗ. ಆ ಯುವರಾಜ್ ಸಿಂಗನ್ ಸ್ಟೂಡೆಂಟ್ ಅಭಿಷೇಕ, ಅವನಿಗೆ ಹಿಂಗ ಆಡು ಅಂತೇಳಿ ಕಲಿಸ್ದವನೇ ನಮ್ಮ ಹೆಡ್. ಲೇ ಹಡ್ಸಿ ಮಕ್ಕಳೇ, ಇಟ್ಟೆಲ್ಲ ಮಾತಾಡಕತ್ತೀರಿ. ತಿಂಡಿದ್ರ ನಿಮ್ಮ ಬಲಿ ಕೂತಾರ ನೋಡು ಹುಡುಗರೀಗ, ಒಬ್ಬರೇ I P L ಒಳಗ ಕ್ಯಾಪ್ಟನ್ಸಿ ಮಾಡ್ತಾರೇನ? ಆ ಈ ಸೂರ್ಯ ಒಬ್ಬ ಬಿಡುಪ, ಇಂಟರ್ನ್ಯಾಷನಲ್ ಒಳಗ ಮಾಡ್ತಾನ. I P L ಒಳಗ ಒಬ್ಬರೇ ಮಾಡ್ತಾರೇನು ಕ್ಯಾಪ್ಟನ್ಸಿ? ಇಲ್ಲ. ಸುಮ್ಮ ಒದರಾಡುದಂದ್ರ ಒದರಾಡುದು, ಬಾಯಿ ಐತಿ ಅಂದ್ರ ನಮ್ಮ ಹುಡುಗಲೇ ಕ್ಯಾಪ್ಟನ್ಸಿನೂ ಮಾಡ್ತಾನ. ಇಂಡಿಯಾ ಟೀಮಿಗೆ ಗೋಲ್ಡ್ ಮೆಡಲ್ ತಂದು ಕೊಟ್ಟಾನ, ಗೋಲ್ಡ್ ಮೆಡಲ್. ಏ ಹುಚ್ಚಪ್ಪಗೋಳ, ನಾವು ನೀವು ಯಾಕೆ ಚಿಂತೆ ಮಾಡೋನು, ನಮ್ಮ ಅಭಿಮಾನಿಗಳ ಡಿಸೈಡ್ ಮಾಡಿಬಿಡ್ಲಿ. ಖರೆ ಖರೆ ಹೇಳ್ರಪ್ಪ, ನೀವು ವಿಡಿಯೋ ನೋಡಂತವ್ರು ಯಾರು ಗುರು ಶಿಷ್ಯರು ಭಾಳ ಡೇಂಜರ್ ಅಂತ ನಿಮಗ ಅನಸ್ತೈತಿ, ಕಾಮೆಂಟ್ನಾಗ ಹಾಕಿ ಬಿಡ್ರಿ. ಹಂಗ ನಮ್ಮ ವಿಡಿಯೋಕ್ ಒಂದು ಲೈಕ್ ಹೊಡೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಉಪ್ಪ ಮೊದಲು ನಾವು I P L ಬರ್ಲಾಕತ್ತದು, ಹೆಣ್ಮಕ್ಳದು I P L champion trophy.
有人。